ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಏನಪ್ಪ ಇವಳು ಹೊರಟು ಎಲ್ಲಿಗೆ ಹೊರಟಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಾವು ನಮ್ಮ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಇದೆ ಆಯಿತಾ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಅಮ್ಮ ಹೇಳಿದರು ಒಂದು ವ್ಲಾಗ್ ಮಾಡಂತ, ಹಾಗೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಆಯಿತಾ. ನೋಡಿ, ನಾನು ಹೀಗೆ ರೆಡಿಯಾಗಿದ್ದೀನಿ. ಅಮ್ಮ ರೆಡಿ ಆಗ್ತಾ ಇದ್ದಾರೆ. ನಾನು ಕೂದಲೆಲ್ಲ ಕಟ್ಟಲಿಲ್ಲ ಆಯಿತಾ, ಕೂದಲೆಲ್ಲ ಕಟ್ಟಿ ಹೊರಡಬೇಕಷ್ಟೇ. ಈ ಇದೇ ಹೇರ್ ಸ್ಟೈಲ್ ಆಯಿತಾ, ಸ್ವಲ್ಪ ಬಾಚಿ ಎಲ್ಲ ವಾಪಸ್ ಕಟ್ಟಿ ನಾವು ಹೋಗ್ತಾ ಇದ್ದೀವಿ, ನಾನು ಮತ್ತು ಅಮ್ಮ. ಮತ್ತು ನೆಕ್ಸ್ಟ್ ನಾವು ಫ್ಯಾಮಿಲಿ ಮನೆಯಲ್ಲಿ ಯಾರೆಲ್ಲ ಇದ್ದೀವಿ ಎಲ್ಲ ತೋರಿಸ್ತೀನಿ ಆಯಿತಾ. ಸೊ ನಾವು ಹೊರಟ್ವಿ ಆಯಿತಾ ನಮ್ಮ ಮನೆಯನ್ನು ಬಿಟ್ಟು. ಇದು ನೋಡಿ ಅಂತೆ ಬಿಳಿ ಬೊಟ್ಟು ಹಾಕಿದ್ದು ನಾನು, ಚಂದ ಉಂಟಾ? ಬೊಟ್ಟಲ್ಲ ಆಯ್ತಾ, ಅದು ಪೇಂಟ್ ಪೇಂಟನ್ನು ಹಾಕಿಬಿಟ್ಟದ್ದು. ಏ ಮಳೆ ಬರುವ ಲಕ್ಷಣ ಉಂಟು. ಮಳೆ ಬಂದರೆ ಎಂತ ಮಾಡುದು ಅಂತ ಗೊತ್ತಿಲ್ಲ. ಕೊಡೆ ಅಂಗಡಿಯಲ್ಲಿ ಉಂಟಾಯ್ತಾ ನಮ್ಮದು ಶಾಪಲ್ಲಿ. ಈಗ ನಾವು ಎಂತ ಜೇರ ಹತ್ತುದು ಗೊತ್ತುಂಟ ದಿನಾಲು. ಬಲೆ. This is my mother in call, <laughs> mother in call. ಇಂಚು ಬಲೆ ಪ್ರೇಮಕ್ಕೆ ಬಲ್ಲೆ, ಇಂಚು ಬಲೆ. ಆ ನೋಡಿ, ನನ್ನ ಅಮ್ಮ ಹೇಗೆ ರೆಡಿ ಆಗಿದ್ದಾರೆ, ನಾನು ಹೇಗೆ ರೆಡಿ ಆಗಿದ್ದೀನಿ ಎಲ್ಲ ಕಮೆಂಟ್ ಹಾಕಿ.
ದೂರ ಹೋಗುದು ದೂರ ಈಗ.
ಹಾಂ, ಸೊ ನಾನು ಮತ್ತೆ ಅಮ್ಮ ಮಾತ್ರ ಹೋಗುದಾಯ್ತಾ.
ಮೇಡಮ್
ನಮ್ಮ ಫ್ಯಾಮಿಲಿಯಲ್ಲಿ ಇದು ಎಂತ family function ಅಂದರೆ ತುಳುವಲ್ಲಿ ಅಗೇಲ್ ಅಂತ ಹೇಳ್ತಾರಲ್ಲ, ಅದು ಉಂಟು.
ಗಾಡಿಯವ. ನಾವಿಬ್ರೇ ಹೋಗ್ತಾ ಇರೋದು ಇವಾಗ. ಎಲ್ಲ ಪಪ್ಪನಿಗೆ ಮತ್ತೆ ಅಣ್ಣನಿಗೆ ನಾಳೆ ಪ್ರೋಗ್ರಾಮ್ ಇದೆ.
ಈರ್ ನೂಕು ನೂಕು ಇವರು ಉಂಟಲ್ಲ, ಮಾತಾಡಿಕೊಂಡು ಮಾತಾಡಿಕೊಂಡು ನನ್ನನ್ನು ಗುಂಡಿಗೆ ನೂಕ್ತಾ ಇದ್ದಾರೆ.
ಹೌದು, ಬೀಳಿ ಮತ್ತೆ ಆ ಕಡೆ.
ಹಾಗೆ ಅಪ್ಪ ಮತ್ತೆ ಅಣ್ಣನಿಗೆ ಪ್ರೋಗ್ರಾಮ್ ಉಂಟಾಯ್ತಾ, ಹಾಗೆ ಅವರು ಹೋಗ್ತಾರೆ ನಾಳೆ ಪ್ರೋಗ್ರಾಮ್ಗೆ. ಹಾಗೆ ನಾವು ಮಾತ್ರ, ನಾನು ಮತ್ತೆ ಅಮ್ಮ ಮಾತ್ರ ಹೊರಟಿದ್ವಿ. ಈಗ ನಮ್ಮ ಮನೆಗೆ ಸೋಹ ಬಂದಿದ್ಲಾಯ್ತಾ, ನಾನು ಮತ್ತೆ ಅವಳು ಹಾಡು ಹೇಳ್ತಾ ಇದ್ವಿ. ಮತ್ತೆ ನಾವು ಹೊರಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಲ್ಲ, ಹೋಗ್ತೀವಂತ ಮತ್ತೆ ಅವಳು ಕೂಡ ಹೋದ್ಲಾಯ್ತಾ ಮನೆಗೆ. ಇಲ್ಲಾಂದ್ರೆ ನಾನು ನಿಮಗೆ ಅವಳನ್ನು ಕೂಡ ತೋರಿಸ್ತಾ ಇದ್ದೆ. ಇಲ್ಲಿ ನನ್ನಮ್ಮ ಅಲ್ಲಿಗೆ ತಕೊಂಡೋಗ್ಲಿಕ್ಕೆ ಇದು ತಿಂಡಿ ಎಲ್ಲ ಹುಡುಕ್ತಾ ಇದ್ದಾರೆ. ಇಲ್ಲಿ ತುಂಬ ಎಲ್ಲ ತಿಂಡಿ ಎಲ್ಲ ಉಂಟು. ಹಾಗೆ ಹ್ಮ್ ಈಗ ನಾವು ಮಡಂತ್ಯಾರ್ ಸಿಟಿಯಲ್ಲಿ ಇದ್ದೇವೆ ಆಯ್ತಾ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಇದು ಮಡಂತ್ಯಾರ್ ಆಯ್ತಾ, ಇಲ್ಲಿ ಎಷ್ಟು ಎಲ್ಲ ಉಂಟು.
ನೋಡಿ ಗೈಸ್, ನಾವು ಈಗ ಈ ದಾರಿಯಲ್ಲಿ, ಅಯ್ಯೋ ಮಳೆ ಬರ್ತಾ ಉಂಟಾಯ್ತಾ, ಜೋರು ಜೋರಿಲ್ಲ ಅಂದ್ರೆ ಒದ್ದೆ ಆಗ್ತೇವೆ ಅಂತ. ಅಮ್ಮ ನೋಡಿ ಇಲ್ಲಿ ಹಿಂದೆ ಆ ಈ ಮನೆ ಹತ್ರ ಮಾತಾಡ್ತಾ ಇದ್ದಾರೆ. ನಾನು ಹೋಗ್ತೀನಿ, ಅವ್ರು ಹಿಂದೆ ಬರ್ತಾರೆ. ಯಾಕಂದ್ರೆ ಮಳೆ ಜೋರು ಬಂದ್ರೆ ಮತ್ತೆ ಚಂಡಿ ಆಗ್ತದೆ ಆಯ್ತಾ. ಬಲ್ಲೆ ಇಲ್ಲಿ ಬರ್ಲಿಕ್ಕೆ ನಾಳೆ ನಮ್ಗೆ ಅಂದ್ರೆ ಇಲ್ಲಿ ತೋರಿಸ್ತೀನಿ ನಾನು. ಓ ಈಚೆ ಇಲ್ಲಿಂದ ಕೆಳಗೆ ಹೋದ್ರೆ ನಾಳೆ ಇಲ್ಲಿಗೆ ಬರ್ಲಿಕ್ಕೆ ಉಂಟಾಯ್ತಾ. ಇದು ತೋಟ ಎಲ್ಲ ನನ್ನ ಮಾವಂದಾಯ್ತಾ, ದೊಡ್ಡ ಮಾವ ಇದ್ದಾರಲ್ಲ ಅಲ್ಲಿ ನೋಡಿ ಅವರು ಇದ್ದಾರೆ ಮಾವ ನಮ್ದು.
ಮುರಳಿ ಮಾವ ಮಾವನ ತೋರಿಸು, ಮುರಳಿ ಮಾವ ಅಮ್ಮನ ದೊಡ್ಡ ಅಣ್ಣ ತೋರಿಸು.
ಆ ಅದು ಅಮ್ಮಂದು ದೊಡ್ಡ ಅಣ್ಣ ಆಯ್ತಾ, ನೋಡ್ತಾ ಇದ್ದಾರೆ. ಭಯ ಆಗ್ತಾ ಉಂಟು ನಂಗೆ vlog ಮಾಡ್ಲಿಕ್ಕೆ.
ಅಂದೆ ಎಂಕ್ಲೇಟೆ ಬತ್ತ
ಇಲ್ಲಿಂದ ಈಗ ಜಸ್ಟ್ ಅಲ್ಲಿ ಮೇಲೆ ಅಲ್ಲಿ ಮೇಲೆ ಹೋದರೆ ಅವ್ರದ್ದು ಮನೆ ಆಯ್ತಾ. ಇಲ್ಲಿ ಯಾರೆಲ್ಲ ಇದ್ದಾರೆ ಯಾರೆಲ್ಲ ಇಲ್ಲ ಅಂತ ನನಗೆ ಗೊತ್ತಿಲ್ಲ, ಹೋಗಿ ನೋಡು. ಅಬ್ಬಾ ನಂಗೆ ನಾಚಿಕೆ ಆಗ್ತಾ ಉಂಟು ಮಾರ್ರೆ. ಏ ದೇವಾ, ಅಲ್ಲಿ ನೋಡಿ ಅಂತ ಎಷ್ಟು ಜನ ಇದ್ದಾರೆ. ಅಲ್ಲಿ ನೋಡಿ ಆಯ್ತಾ, ಎಲ್ಲ ಇದ್ದಾರೆ. ಇದು ಆಯ್ತಾ ನಮ್ದು ಮಾವಂದು ಮನೆ. ಹಾಗೆ ನೋಡಿ ಇವರೆಲ್ಲ ಇಲ್ಲಿ ಆಟ ಆಡ್ತಾ ಮಾತಾಡ್ತಾ ಇದ್ದಾರೆ ಆಯ್ತಾ. ಇದು ನನ್ನ ಅಮ್ಮ, ಇದು ನನ್ನ ದೊಡ್ಡಮ್ಮಂದು ಮಗಳು, ಹಾಗೆ ಅದು ದೊಡ್ಡಮ್ಮ ಆಯ್ತಾ ಅಲ್ಲಿದ್ದಾರಲ್ಲ. ಆಮೇಲೆ ಇದು ದೊಡ್ಡಪ್ಪ, ಆ, ಇದು ನನ್ನ ದೊಡ್ಡಮ್ಮ ಆಯ್ತಾ, ಇವರ ಮಗಳು ಇವರು, ಇವರು ಇದು ದೊಡ್ಡಪ್ಪ, ಇದು ನಂದು. ಏ ಸಾರಿ ಮರ್ತುಂಡು ಈಗ ಮಾಮಿ. ಆ, ನೋಡಿ ಜ್ಯೂಸ್ ಮಾಡಿ ಕೊಟ್ರು ಆಯ್ತಾ.
ಬಾಯ್ದ ದಿನೊಲ್ಲೆ ಮಗ ತಿಂದು
ದಾಯ ದಾಲ ಪುಜ್ಜಿ.
ಏ ಸವಣೂರು ರೇಖಾ ಕೂಡ ಹಾಕಲ್ಲ.
ಈಗ ನಾವು ನಾಗನ ಬನಕ್ಕೆ ಹೋಗ್ತಾ ಇದ್ದೀವಿ ಆಯ್ತಾ. ಎಲ್ಲರೂ ಮುಂದೆಲ್ಲ ಹೋಗ್ತಾ ಇದ್ದಾರೆ, ನಾನು ಲಾಸ್ಟಲ್ಲಿ ಹೋಗ್ತಾ ಇದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಆಯ್ತಾ ಫಂಕ್ಷನ್ ಆಗುದು, ಪೂಜೆ ಆಗ್ತಾ ಉಂಟು. ಪೂಜೆ ಎಲ್ಲ ಆಗಿ ವಾಪಸ್ ಹೋಗ್ತಾ ಇದ್ದೀವಿ ತೋಟದಿಂದ. ಈಗ ಇನ್ನೊಂದು ಜಾಗಕ್ಕೆ ಹೋಗ್ಲಿಕ್ಕೆ ಉಂಟು. ಇಲ್ಲಿ ನೋಡಿ, ಹಿಂದೆ ಎಲ್ಲ ಬರ್ತಿದ್ದಾರೆ ಆಯ್ತಾ. ನನ್ನ ಯಾರ ಅತ್ತೆಯ ಮಕ್ಕಳು, ದೊಡ್ಡಮ್ಮನ ಮಕ್ಕಳೆಲ್ಲ ಇದ್ದಾರೆ. ಈಗ ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಯ್ತಾ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇದು ಇವರದ್ದು ಬೆಕ್ಕಾಯ್ತಾ, ಅಜ್ಜ ಆಗಿದೆ. ಈಗ ನಾವು ಚಹಾ ಕುಡಿಲಿಕ್ಕೆ ಹೋಗ್ತಾ ಇದ್ದೀವಿ. ಮತ್ತೆ ಇವಳಿದ್ದಾಳಲ್ಲ, ಇವಳು ಮತ್ತೆ ನಾನು ನಮ್ಮ ಕಸಿನ್ಸ್ ಅಲ್ಲಿ ತುಂಬಾ ಕ್ಲೋಸ್ ಆಯ್ತಾ. ನಾನು ಮತ್ತೆ ಇವಳು ಸ್ವಲ್ಪ ಮ್ಯಾಚಿಂಗ್ ಆಗ್ತದೆ, ಹಾಗೆ ಒಟ್ಟಿಗೆ ಇರೋದು. ಬಾಕಿ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ ಅಲ್ಲಿ ನೋಡಿ. ಆ ಯಬ್ಬೋ ಜನ ಉಳ್ಳಿರಿಯ.
ಅವು ದೀಪ್ತಿ ಬಾರ್ದು ನಾವು ಮುಲ್ಪ ಪೋದು ಸಿಕ್ತು ಅಲ್ಲ ಬ್ಲಾಕ್ ಊರ್ಲ.
ನಾವೀಗ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಇಲ್ಲಿ ಬಂದ್ರೆ ಆಯ್ತಾ. ನಾವು ಅಲ್ಲಿ ಕಾಯ್ತಾ ಇದ್ವಿ ಯಾವಾಗೊಮ್ಮೆ ಮನೆಗೆ ಹೋಗ್ತೀವಿ ಅಂತ. ಹಾಗೆ ಅಲ್ಲಿಂದ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇನ್ನು ರಾತ್ರಿ ವಾಪಸ್ ಹೋಗ್ಲಿಕ್ಕೆ ಉಂಟು. ಹಾಗೆ ಈಗ ನಾವು ಸ್ವಲ್ಪ ಕ್ಯಾರ ಮಾಡ್ಬೇಕಂತ ಇದ್ದೀವಿ. ಇಲ್ಲಿ ನೋಡಿ ಅತ್ತೆ ಎಲ್ಲ ನೋಡುದು, ನಾನು ರೆಕಾರ್ಡ್ ಮಾಡ್ದನ್ನೆಲ್ಲ ನೋಡ್ತಿದ್ದಾರೆ. ಹಾಗೆ ಇದು ನಂದು ಅಕ್ಕನ ಮಗಳಾಯ್ತಾ, ದೊಡ್ಡಮ್ಮನ ಮಗಳ ಮಗಳು ಆಯ್ತಾ. ಇದು ತಿಳಿಪುದಿ. ಹಾ ಬರ್ಪದ. ಇದು ನನ್ನ ಇದು ಅತ್ತೆ ಮಗಳು, ಇದು ನನ್ನ ದೊಡ್ಡಮ್ಮನ ಮಗಳಾಯ್ತಾ. ಕಾಯಿ ಇಂದ ತೂಲ ಅಂತ ಪೋಪುನ ಇಂದೆತ್ತ ಮಣ್ಣು ಇದೆತ್ತು ಬರುತ್ತೆ.
ನೆಲ್ಲ ದೆಪ್ಪುನು ಬಾಗು ಪನು ನೋಡತ್ತ ಮಾರ್ರೆ, ಸರಿ ಕುಲ.
ನಾಯಿ ಕುಕ್ಕು ತಿನ್ಕೊಂಡದ್ದು.
ಯಾ ಮೂಜೊಲ್ದಾಯನ ಮಾರು ಮಂಗ.
ಪೂರ ಬೋಂಡವು ಸತ್ತವಂತದ ಮಾತ್ರ. ಆ ರಡ್ಡೆ ಜನಕ್ಕೆ ಒಬ್ಳಿಗೆ ಐಲೈನರ್ ಹಾಕುದು ಗೈಸ್. ಇವತ್ತು ರಾತ್ರಿ ಎಷ್ಟು ಗಂಟೆಗೆ ಆಯ್ತು ಸರಿಯಾಗಿ ಗೊತ್ತಿಲ್ಲ, ಏಳು ಗಂಟೆಗೆ ಏಳುವರೆಗೆ ಹೋಗುದಂತ ಹೇಳ್ತಿದ್ದಾರೆ. ಅಲ್ಲಿ ಇವತ್ತು ಅಗೇಲು ಉಂಟಾಯ್ತಾ, ಹಾಗೆ ನಾವೆಲ್ಲ ರೆಡಿ ಆದದ್ದು ನೋಡಿ, ಇಷ್ಟು ಜನ ಇದ್ದೀವಿ. ನಾವು ಈಗ ಮನೇಲಿ ಇದ್ದೀವಿ ಆಯ್ತಾ. ನನಗೆ ನಿನ್ನೆ ರಾತ್ರಿದ್ದು ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನ್ಗೆ ನಿದ್ದೆಯಲ್ಲಿ ಲೋಕ ಇಲ್ಲ ಮಾರ್ರೆ. ಅದು ಊಟ ಅಲ್ಲಿ ಆಗುವಾಗಲೇ ಹನ್ನೊಂದು ಹನ್ನೊಂದು ಕಾಲಾಗಿದೆ. ಸೊ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಆಯ್ತಾ. ಸೊ ಈಗ ನಾನು ಮನೆಗೆ ಬಂದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ, ಹಾಗೆ ಕಮೆಂಟ್ ಕೂಡ ಮಾಡಿ. ಬಾಯ್ ಬಾಯ್.